ತೊಂಬತ್ತು ಮೀಟ್ರು, ನೂರ ತೊಂಬತ್ತು ಮೀಟ್ರ್ ಐತಿ ಇಲ್ಲಿಂದ.
ಹ್ಞೂ
ಐನೂರು ಮೀಟ್ರ್ ಅಂತಂದೆ ನಾನು ಕರೆಕ್ಟಾಗಿ ಜಮೀನಿಗೆ.
ಹ್ಞೂ
ಬರೀ ನೂರ ತೊಂಬತ್ತು ಮೀಟ್ರ್ ಐತಿ ಇಲ್ಲಿ ಪಾಯಿಂಟ್ ತೋರಿಸ್ತೀನಿ. ಕರೆಕ್ಟಾಗಿ ಪಾಯಿಂಟಿಗೆ ನಿಂತ್ಕೊಂತೀವಿ. ಅಲ್ಲಿ ದನ ಮೇಯ್ತದವಲ್ಲ, ಇಲ್ಲಿಂದನೇ ಸ್ಟಾರ್ಟ್.
ಚೆನ್ನಾಗಿದೆ.
ಪಕ್ಕದಲ್ಲಿ ತೋಟ ಮಾಡಿದ್ದಾನೆ ಟ್ರಿಕ್ ಮಾಡಿ, ಸರಿನಾ?
ಹ್ಞೂ ಹ್ಞೂ
ಇದು ಎಂಟು ಎಕರೆ. ಅದಕ್ಕೆ ಏನು ಮಾಡ್ಬೇಕಾಯ್ತಂದ್ರೆ.
ಸರ್ ನಮಸ್ಕಾರ ಸರ್, ಇದು ಏನು ದಾರಿ ತೋರಿಸ್ತಾ ಇದ್ದೀನಿ, ಈ ಒಂದು ಜಮೀನಿಗೆ ಅಟ್ಯಾಚ್ ಆಗಿರುವಂಥ ಜಮೀನು. ಟೋಟಲಾಗಿ ಎಂಟು ಎಕರೆ ಜಮೀನು ಬರುತ್ತೆ. ಹಿರಿಯೂರಿಂದ ಇಲ್ಲಿಗೆ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಬರೋದಾದರೆ. ಹಿರಿಯೂರಿಂದ ಇಪ್ಪತ್ತು ಕಿಲೋಮೀಟ್ರು, ನಮ್ಮ ಬೆಂಗಳೂರಿಂದ ಆದರೆ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ, ಭಾಳ ಚೆನ್ನಾಗಿದೆ. ರೆಡ್ ಸಾಯಿಲು ಇದೆಲ್ಲ ಬರುತ್ತೆ, ಇದೆಲ್ಲ ಕಂಪ್ಲೀಟಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ. ಎಂಟು ಎಕರೆ ಬರುತ್ತೆ ನೆಟ್ಟು. ತಾರ್ ರೋಡು ಇಲ್ಲಿಂದ ಕೇವಲ ಇನ್ನೂರು ಮೀಟ್ರ್ ಅಷ್ಟೇ. ಇಲ್ಲಿ ತಾರ್ ರೋಡ್ ಬರುತ್ತೆ ನಮಗೆ. ತಾರ್ ರೋಡಿಂದ ಒಳಗಡೆ ಬರಬೇಕು. ತಾರ್ ರೋಡಿಂದ ಇನ್ನೂರು ಮೀಟ್ರ್ ಒಳಗಡೆ ಬಂದ ತಕ್ಷಣ ಈ ಒಂದು ಜಮೀನು ಸಿಗುತ್ತೆ. ರಸ್ತೆ ಬಲಕ್ಕೂ ಇದೆ, ರಸ್ತೆ ಎಡಕ್ಕೂ ಇದೆ. ರೆಡ್ ಸಾಯಿಲು, ಎಂಟು ಎಕರೆ property, general property, legal hundred percent ready ಇದೆ. ಪೇಪರ್ ಬಗ್ಗೆ ಯಾವುದೇ ಥರ ಡೌಟ್ ಇಲ್ಲ. ಒಳ್ಳೆ ಭೂಮಿ. ಅಪ್ ಟು ಈ ಕೆಳಗಡೆ ನೋಡಿ, ಏನಿಲ್ಲಿ ಪಶುಗಳು ಮೇಯ್ತಾ ಇದ್ದಾವೆ, ಇಲ್ಲಿವರೆಗೂ ಬರುತ್ತೆ. ರಸ್ತೆಗೆ ಲೆಫ್ಟು ರೈಟ್ ಎರಡೂ ಕಡೆ ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಇಲ್ಲಿ ನೀರಿನ ವಿಷಯಕ್ಕೆ ಬಂದರೆ ಒಳ್ಳೆ ನೀರು ಬೀಳುತ್ತೆ. ನೀರಿಗೆ ಯಾವುದೇ ಥರ ಸಮಸ್ಯೆ ಇಲ್ಲ. Paper hundred percent general property. ಹಿರಿಯೂರಿಂದ ಇಪ್ಪತ್ತು ಕಿಲೋಮೀಟ್ರ್, ಬೆಂಗಳೂರಿಂದ ನೂರ ಎಂಬತ್ತು kilometre. Okay, thank you.